Good morning everyone, welcome back to my YouTube channel. So ಮೈಸೂರಿನಲ್ಲಿ ಇವತ್ತು ನಮ್ಮದು ಲಾಸ್ಟ್ ಡೇ. Because ಇಲ್ಲಿ ಜಾಸ್ತಿ ಏನು ಪ್ಲ್ಯಾನ್ಸ್ ಇರಲಿಲ್ಲ. ಆ ದೇವ್ರ ದರ್ಶನ ಮಾಡಲಿಕ್ಕೆ ಅಂತ ನಾವು ಬೆಳಗ್ಗೆನೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಟಿಫನ್ ಮುಗಿಸ್ಕೊಂಡು ಆ ದೇವ್ರ ದರ್ಶನಕ್ಕೆ ಹೋದ್ವಿ. Because late ಆಗಿತ್ತು. ಸೊ ಹಂಗಾಗಿ ಮತ್ತೆ ದರ್ಶನ ಎಲ್ಲ ಲೇಟ್ ಆಗುತ್ತೆ ಅಂತೇಳಿ ಟಿಫನ್ ಮಾಡ್ಕೊಳ್ಳಿ ಮುಂಚೆನೇ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಟಿಫನ್ ಮಾಡ್ಕೊಂಡ್ವಿ. ಅದಾದಮೇಲೆ ಅಲ್ಲಿ ಜಾಸ್ತಿ ಏನೂ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ತುಂಬ ಬಿಸಿಲು, ಕ್ರೌಡ್ ಎಲ್ಲ ಇತ್ತು. ಸೊ ಹಂಗಾಗಿ ಏನು ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಆನ್ the way ನಾವು ಲಂಚಿಗೆ ಅಂತ ಇಲ್ಲಿ ಕಸ್ತೂರಿ ನಿವಾಸ ಅಂತ ಒಂದು ರೆಸ್ಟೋರೆಂಟ್ ಇತ್ತು. ಅಲ್ಲಿ ನಿಲ್ಲಿಸಿ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಮೈಸೂರಲ್ಲಿ ಅಂದರೆ ಚಾಮುಂಡಿ ಬೆಟ್ಟದಲ್ಲಿ ತುಂಬ ಶಾಪಿಂಗ್ ಮಾಡಿದ್ವಿ ನಾವು. ಸೊ ಹಂಗಾಗಿ ಒಂದು ಸ್ವಲ್ಪ ಟಯರ್ಡ್ ಅಂತ ಅನಿಸ್ಬಿಡ್ತು. ಚೆನ್ನಾಗಿ ಊಟ ಬೇರೆ ಮಾಡಿದ್ವಿ. ಸೊ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರು, ನಾನು ಮಲ್ಕೊಂಡಿದ್ದೆ. ಅದಾದಮೇಲೆ ಎದ್ದೆ, ಅವರು ನಾನು ಎದ್ರೂ ಎದ್ದಿರಲಿಲ್ಲ. ಸೊ ಹಿಂಗೆ ಎಲ್ಲ ಜರ್ನಿ ನಮ್ಮದು ಆಯಿತು. ಫೈನಲಿ ನಾವು 10:30 ಆಗಿ ನಾವು ದಾವಣಗೆರೆ ರೀಚ್ ಆದ್ವಿ.
Do you remember when you walked away? When all of our embers became ashes of
ಸದ್ಯ ಇಷ್ಟಿದೆ, ಮತ್ತು ಇನ್ನೂ ಪೌಚಲ್ಲಿದೆ. ನನ್ನ ಈ ಪೌಚಲ್ಲಿ ಸದ್ಯಕ್ಕೆ ಇಷ್ಟಿದಾವೆ. ಇವು ಈ ಥರ ಇವೆಲ್ಲ ಲಿಪ್ ಬಾಮ್ಸ್, ಇವೆಲ್ಲ ಡಮ್ಮು, ಇವೆಲ್ಲ ಲಿಪ್ಸ್ಟಿಕ್ಸ್ ಇಷ್ಟಿದೆ.
ಆಯ್ತು.
ಓಕೆ, ನಂದಿಷ್ಟು ಕಲೆಕ್ಷನ್. ಟ್ರಿಪ್ಪಿಗೆ ಹೋಗಿ ಬಂದಿದ್ದೆಲ್ಲ ಸ್ವಲ್ಪ ಲಗೇಜ್ ಎಲ್ಲ ಥಿಂಗ್ಸ್ ಎಲ್ಲ ಅನ್ಪ್ಯಾಕಿಂಗ್ ಮಾಡ್ತಾ ಇದ್ವಿ. ಆಗ ಅಲ್ಲಿ ಇಲ್ಲಿ ಸ್ವಲ್ಪ ಲಿಪ್ಸ್ಟಿಕ್ಸ್ ಕಲೆಕ್ಷನ್ ತಗೊಂಡು ಹೋಗಿದ್ದಿದ್ದು ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೆ. ಅದಾದಮೇಲೆ ನಾವು ಹೋಗಿ ಬಂದಿದ್ದು ಎಷ್ಟೆಲ್ಲ ಖರ್ಚಾಯಿತು ಅಂತ ಇಲ್ಲಿ ಲೆಕ್ಕ ಮಾಡ್ತಾ ಇದ್ವಿ. ನಾವಲ್ಲಿ ಪ್ರತಿಯೊಂದು ಏನೇನೆಲ್ಲ ಬಿಲ್ ಪೇ ಮಾಡ್ತಿದ್ವಿ ಅದೆಲ್ಲ ಚೀಟಿ ಏನು ಬಿಲ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಹಾಗೆ ಇಟ್ಕೊಂಡಿದ್ವಿ. ಇಲ್ಲಿ ಬಂದು ಡಿವೈಡ್ ಮಾಡೋಣ ಅಂತ ನಿಟುವಳ್ಳಿಯಲ್ಲಿ ದುರ್ಗಮ್ಮನ ಹಬ್ಬ ಇತ್ತು ಅವತ್ತು.
ನಾಲ್ಕು ಜನ ಸೇರಿನೇ ನಾವು ಲೆಕ್ಕ ಮಾಡ್ಕೊಂಡಿದ್ದು.
ಸೊ ಹಾಗೆ ಹೋಗೋಣ, ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾನು ಮತ್ತು ನನ್ನ ತಂಗಿ ಹೊರಟ್ವಿ. ಆನ್ the way ನೇಹನು ನಾನು ಬರ್ತೀನಿ ನಿಮ್ಮ ಜೊತೆಗೆ ಅಂತ. ಸೊ ಹಾಗೆ ಬಂದಳು, ದೇವಸ್ಥಾನಕ್ಕೇನು ಬರಲಿಲ್ಲ ಅವಳು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋದ್ವಿ. ಮಂಗಳವಾರ ಮಂಗಳವಾರ ಟೈಮ್ ಸಿಕ್ಕಾಗೆಲ್ಲ ಹೋಗ್ತಿರ್ತಾಳೆ ನನ್ನ ತಂಗಿ. ಬಟ್ ಇವತ್ತೊಂದ್ಸಲಿ ಹೋಗಿ ಬರೋಣ ಅಂತ ಹೊರಟ್ವಿ. ಬಟ್ ಸಖತ್ ಟ್ರಾಫಿಕ್ ಇತ್ತು, ನಮಗೆ ಈ ಕಡೆ ಹೋಗೋಕ್ಕೂ ನಮಗೆ ದಾರಿನೇ ಆಗಲಿಲ್ಲ. ಆ ಟೈಮ್ ಬೇರೆ ಆಯಿತು. ಸೊ ಇರಲಿ ಬಾ, ನೆಕ್ಸ್ಟ್ ಟೈಮ್ ಹೋದ್ರೆ ಆಯಿತು ಅಂತೇಳಿ ನಾವು ವಾಪಸ್ ಬಂದ್ವಿ.
ಅದಾದಮೇಲೆ ಇಲ್ಲಿ ಸ್ವಲ್ಪ
ಬೇಕ್ರಿಯಲ್ಲಿ ಹಾಗೇನಾದರೂ ತಿನ್ಕೊಂಡು ಹೋಗೋಣ ಅಂತ ಪನ್ನೀರ್ ಪಪ್ಸ್ ಮತ್ತು ಕೇಕ್ ಈ ಥರ ತಿಂತಾ ಇದ್ದೀವಿ.
ಸೊ ನಂದು ಇವಾಗ ಕಾಲೇಜೆಲ್ಲ
ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಬ್ಯುಸಿ ಇರೋದ್ರಿಂದ ಜಾಸ್ತಿ ಏನು ವೀಡಿಯೋಸ್ ಎಡಿಟ್ ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಇನ್ನು ಮುಂದೆ ಬರೋ ವೀಡಿಯೋಸ್ ಎಲ್ಲ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಫನ್ನಿ ಆಗಿರುತ್ತೆ.
I hope ನಿಮಗೆ
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.